ಮನೆಯಲ್ಲಿ ಲಾಫಿಂಗ್ ಬುದ್ಧನ ಪ್ರತಿಮೆಗಳಿದ್ದರೆ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ ಎನ್ನುತ್ತಾರೆ ವಾಸ್ತುತಜ್ಞರು. ಲಾಫಿಂಗ್ ಬುದ್ಧ ನಿಜಕ್ಕೂ ಅದೃಷ್ಟ ತರುತ್ತಾ? ನಷ್ಟದಲ್ಲಿ ಸಿಲುಕಿದವರನ್ನು ಲಾಫಿಂಗ್ ಬುದ್ಧ ಲಾಭದತ್ತ ಕೊಂಡೊಯ್ಯುತ್ತಾ? ಇದಕ್ಕೆಲ್ಲ ಉತ್ತರ ಈ ವಿಡಿಯೋದಲ್ಲಿದೆ. ಸಂತೋಷದ ಸಂಕೇತ ಎಂದು ಲಾಫಿಂಗ್ ಬುದ್ಧನನ್ನು ಕರೆಯಲಾಗುತ್ತದೆ. ದುಂಡು ಮುಖದ ಕೆನ್ನೆಗಳನ್ನು ಹೊಂದಿರುವ ಲಾಫಿಂಗ್ ಬುದ್ಧನ ಪ್ರತಿಮೆಗಳು ಪ್ರಪಂಚದಾದ್ಯಂತ ಬಹಳಷ್ಟು ಪ್ರಸಿದ್ಧವಾಗಿವೆ. ನಗುವ ಬುದ್ಧನ ಪ್ರತಿಮೆಗಳನ್ನು ಮನೆಯಲ್ಲಿಟ್ಟರೆ ಅದು ಅದೃಷ್ಟವನ್ನು ತರುತ್ತದೆ ಮತ್ತು ಮನೆಗೆ ಸಂತೋಷವನ್ನು ತರುತ್ತದೆ ಎಂದು ನಂಬಲಾಗಿದೆ. ಈ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಮನೆಯಲ್ಲಿ ಲಾಫಿಂಗ್ ಬುದ್ಧನ ಪ್ರತಿಮೆಗಳಿದ್ದರೆ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ ಎನ್ನುತ್ತಾರೆ ವಾಸ್ತುತಜ್ಞರು. ಲಾಫಿಂಗ್ ಬುದ್ಧ ನಿಜಕ್ಕೂ ಅದೃಷ್ಟ ತರುತ್ತಾ? ನಷ್ಟದಲ್ಲಿ ಸಿಲುಕಿದವರನ್ನು ಲಾಫಿಂಗ್ ಬುದ್ಧ ಇದಕ್ಕೆ ಲಾಭದತ್ತ ಕೊಂಡೊಯ್ಯುತ್ತಾ? ತಜ್ಞರು ನಗುವ ಬುದ್ಧ ಮನೆಗೆ ನಿಜವಾದ ಸಕಾರಾತ್ಮಕ ಶಕ್ತಿ ಎಂದು ಹೇಳುತ್ತಾರೆ. ಪಾಸಿಟಿವ್ ಎನರ್ಜಿ ಇದ್ದರೆ ಸುಖ, ಲಾಭ ತಾನಾಗಿಯೇ ಬರುತ್ತದೆ ಎಂದು ಹೇಳಲಾಗುತ್ತದೆ. ಎಷ್ಟೇ ನೋವು ಅನುಭವಿಸಿದರೂ ಮುಖದಲ್ಲಿ ನಗು ಮೂಡಿದರೆ ಆ ನೋವುಗಳಿಂದ ಮುಕ್ತಿ ಪಡೆದಂತೆ ಎಂದು ಹೇಳುತ್ತಾರೆ ತಜ್ಞರು. ನಗುವ ಬುದ್ಧನ ಪ್ರತಿಮೆಯನ್ನು ಸ್ವಲ್ಪ ಹೊತ್ತು ನೋಡಿದರೆ ನಮಗೆ ಗೊತ್ತಿಲ್ಲದಂತೆಯೇ ತನ್ನಷ್ಟಕ್ಕೆ ಮುಖದಲ್ಲಿ ನಗು ಬರುತ್ತದೆ. ಅದು ಧನಾತ್ಮಕ ನಗುವಾಗಿರುತ್ತದೆ. ಆ ಧನಾತ್ಮಕತೆಯಲ್ಲಿ ನಿಜವಾದ ಅದೃಷ್ಟ ಅಡಗಿದೆ. ಹಾಗಾಗಿಯೇ ಲಾಫಿಂಗ್ ಬುದ್ಧನಿಗೆ ಈಗಲೂ ತುಂಬ ಬೇಡಿಕೆ. ಇಂತಹ ಲಾಫಿಂಗ್ ಬುದ್ಧನ ಪ್ರತಿಮೆಗಳನ್ನು ಮನೆಯಲ್ಲಿ ಎಲ್ಲೆಂದರಲ್ಲಿ ಇಡಬಾರದು ಮತ್ತು ಅವುಗಳಿಗೆ ವಿಶೇಷವಾದ ಸ್ಥಳಗಳಿವೆ ಎನ್ನುತ್ತಾರೆ ವಾಸ್ತುತಜ್ಞರು. ಬೆಳಿಗ್ಗೆ ಎದ್ದಾಗ ಲಾಫಿಂಗ್ ಬುದ್ಧನನ್ನು ನೋಡಿದರೆ ಆ ದಿನ ತುಂಬಾನೇ ಅದೃಷ್ಟವಂತೆ. ಅದಕ್ಕಾಗಿ ಮನೆಯ ಬಾಗಿಲಿನ ಬಳಿ ಇಡುವುದು ಉತ್ತಮ. ಇದರಿಂದ ಮನೆಯೊಳಗೆ ಕಾಲಿಟ್ಟ ತಕ್ಷಣ ಕಣ್ಣಿಗೆ ಕಾಣಿಸಿದರೆ ಉತ್ತಮ ಎನ್ನುತ್ತಾರೆ ತಜ್ಞರು. ಲಾಫಿಂಗ್ ಬುದ್ಧನನ್ನು ಎಲ್ಲೆಂದರಲ್ಲಿ ಇಡಲೇಬಾರದು. ಇದನ್ನು ಕಾಣುವ ಜಾಗದಲ್ಲಿ ಇಡಬೇಕು. ವಿಶೇಷವಾಗಿ ನೆಲದ ಮೇಲೆ ಇಡಬಾರದು ಎಂದು ಹೇಳು ಹೇಳುತ್ತಾರೆ. ಆದರೆ ಇದನ್ನು ಕತ್ತಲೆಯ ಜಾಗದಲ್ಲಿ ಇಡಬಾರದು ಎಂದು ಹೇಳಲಾಗುತ್ತದೆ. ಇವುಗಳ ಜೊತೆಗೆ ಟಿವಿ ಮತ್ತಿತರ ಎಲೆಕ್ಟ್ರಾನಿಕ್ ವಸ್ತುಗಳ ಜೊತೆ ಕೂಡ ಇಡಬಾರದು ಎಂದು ಹೇಳಲಾಗಿದೆ. ಅದೇ ರೀತಿ ಶೂ, ಚಪ್ಪಲಿ ಸ್ಟ್ಯಾಂಡ್ ಇಡುವ ಜಾಗದಲ್ಲಿ ಲಾಫಿಂಗ್ ಬುದ್ಧನನ್ನು ಇಡಬಾರದಂತೆ.
ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.